ನೋಡಿದ್ಮೇಲೆ ನಿಮ್ಗೆ ಜಸ್ಟ್ ಭೈ ಓಕೆ ಈಗ ಒಂದು ಎಮೆಚ್ಯೂರ್ ಪಾತ್ರ ಅಂದ್ರೆ ಈಗ ನ್ಯೂ ಡೆಬ್ಯೂ ಅಂತ ಹೇಳ್ಬೋದು ಹೀರೋಯ್ ಸೊ ಅವ್ರ ಬಗ್ಗೆ ಏನು ಏನ್ ಅವರು ಪರ್ಸನ್ ನಾಥುರಾಮ್ ಅಂತ ಒಂದು ನಮ್ದೇ ವರ್ಕ್ ಮಾಡಬೇಕಾಗಿತ್ತು ಅವರು ಆಗಲಿಲ್ಲ ಅದು ಬೇರೆ ಸಿನಿಮಾಗಳು ಮಾಡಿದ್ದಾರೆ ಸೀರಿಯಲ್ ಮಾಡಿದ್ದಾರೆ ಸೊ ಅವರು ಈ ಸಿನಿಮಾ ಅವರು ಲಾಂಚ್ ಆಗ್ತಿರೋ ಡೆಬ್ಯೂ ಆಗಿ ಆ್ಯಕ್ಟ್ ಆಕ್ಟ್ ಮಾಡಿದ್ದಾರೆ ಮುಂಚೆ ಒಳ್ಳೆ ಪರ್ಫಾರ್ಮರ್ ಅಂದ್ರೆ ನೀವು ಚಿಕ್ಕಮಂಗ್ಳೂರಲ್ಲಿ ಇರ್ಬೇಕಾದ್ರೆ ಬೇರೆಯವ್ರನ್ನ ಕರ್ಕೊಂಡು ಹೋಗೋದು ಬಹಳ ಕಷ್ಟ ಆಗುತ್ತೆ ಅಂತ ಅವರು ಅಲ್ಲಿಂದ ಹಂಗೇನಿಲ್ಲ ನಾವು ಯಾವ ಹುಡುಕ್ತಾ ಇದ್ವಿ ಕೆಲವೊಂದಷ್ಟು ಸಜೆಸ್ಟ್ ಮಾಡಿ ಪ್ರಗತಿ ಅದನ್ನು ಸಜೆಸ್ಟ್ ಮಾಡಿದಾಗ ಲೈಕ್ ಬರುತ್ತೆ ಅದನ್ನ ಇಲ್ಲ ಚೆನ್ನಾಗುತ್ತೆ ವರ್ಕ್ ಆಗ್ತಾರೆ ಅವರು ಅನ್ನೋ ಥರ ತಗೊಂಡ್ರು ಕಾಲ್ ಮಾಡಿದ್ವಿ ಕತೆ ಹೇಳಿದ್ವಿ ಇಷ್ಟ ಆಯ್ತು ಅವ್ರಿಗೆ ಆಮೇಲೆ ವೆರಿ ಚಾಲೆಂಜಿಂಗ್ ಮತ್ತು ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಸೊ ಹಂಗಾಗಿ ಅದನ್ನ ಯಾವುದೇ ಆಕ್ಟರ್ ಆದರೂ ಕೂಡ ಅದನ್ನ ಆಪರ್ಚುನಿಟಿ ಉಪಯೋಗಿಸ್ಕೊಳ್ತಾರೆ ಸರ್ ಈಗ ಎರಡು ಮೂವಿ ಮಧ್ಯ ನೀವು ಬರ್ತಿದ್ದೀರ ಅಂದರೆ ವಿಕ್ರಾ ಇವ್ರದ್ದು ಪೊಗರು ಆಗಿರ್ಬೋದು ಜೊತೆಗೆ ನಮ್ಮ ದರ್ಶನ್ ಅವ್ರ ಮೂವಿ ಆಗಿದೆ ಎರಡು ಮೂವಿ ಮಧ್ಯದಲ್ಲಿ ಮೂವಿ ಬರ್ತದೆ ಯಾವುದೇ ರೀತಿ ಕ್ಲಾಶ್ ಆಗ್ತಾಯಿಲ್ಲ ಬಟ್ ಆ್ಯಸ್ ಅ ಡೈರೆಕ್ಟರ್ ನೀವು ತುಂಬ ಒಳ್ಳೆ ಸ್ಮಾರ್ಟ್ ಮೂವಿ ಮಾಡಿದ್ದೀರಾ ಅಂತ ನಿಮ್ಗೆ ಅನ್ಸಲ್ವಾ ಇನ್ನ ಪಾಸಿಟಿವ್ ಬಟ್ ಡೆಫಿನೆಟ್ಲಿ ಬಿಕಾಸ್ ನಮ್ಮದು ಇಷ್ಟು ದೊಡ್ಡ ಅಲ್ಲಿ ಈಗ ನೂರ ಅರವತ್ತೊಂಬತ್ತು ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಅದರ್ ಸ್ಟೇಟಲ್ಲಿ ನಿಮಗೆ ಐವತ್ತಕ್ಕಿಂತ ಮೇಲೆ ಸಿನಿಮಾಗಳು ರಿಲೀಸ್ ಆಗಿದೆ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನೊಂದು ಇನ್ನೂರು ಇನ್ನೂರೈತೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ರಿಲೀಸ್ ಆಗೋಂಥದ್ದು ನಮ್ಮ ಇಂಟೆನ್ಷನ್ ಇದೆಯೇ ಒಂದು ಸೆವೆಂಟಿ ಫೈವ್ ಥಿಯೇಟರ್ಸ್ ಅಷ್ಟು ಸೊ ನನಗೆ ನೂರ ಅರವತ್ತರಲ್ಲಿ ನೂರು ಥಿಯೇಟರ್ ಹೋದ್ರೂ ನನಗೇನು ಬೇಜಾರಿಲ್ಲ ದಾಟ್ ಈಸ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪ್ರಾಕ್ಟಿಕಲಿ ಸರಿಯೂ ಕೂಡ ಹೌದು ಯಾಕಂತಂದ್ರೆ ದರ್ಶನ್ ಸರ್ ಸಿನಿಮಾ ಬರ್ತಾ ಇದೆ ಆ ಬಜೆಟ್ಗೆ ಉಮಾಪತಿ ಅವರ ಪ್ರೊಡಕ್ಷನ್ ಮಾಡಿರೋದಕ್ಕೆ ತರುಣ್ ಸಿನಿಮಾ ಮಾಡಿರೋದು ಎಲ್ಲ ನಮ್ಮ ಸರ್ಕಲ್ ಅವ್ರೆ ನಮ್ಮ ಟೀಮ್ ಟೀಮ್ರೆ ಅವರ ಅವರ ಸಿನಿಮಾಕ್ಕೆ ದೊಡ್ಡ ಮಟ್ಟದ ಓಪನಿಂಗ್ ಆಗಬೇಕು ದೊಡ್ಡ ಮಟ್ಟದ ಥಿಯೇಟರ್ ಸೆಟಪ್ ಆಗಬೇಕು ನಾವು ತುಂಬ ಪ್ರಿಪೇರ್ಡ್ ಅಂದರೆ ಸಿನಿಮಾ ಬರಬೇಕಾದ್ರೆ ನಮ್ಮ ಸೆಟಪ್ ಇದು ಜನ ಅಂದರೆ ಥಿಯೇಟ್ರ್ ಓನರ್ಸ್ಗಳು ಬೇರೆ ಬೇರೆ ಏರಿಯಾದಿಂದ ಡಿಮ್ಯಾಂಡ್ ಮಾಡಿ ಸಿನಿಮಾ ತೊಗೊಂಡ್ರೆ ಬಿಟ್ಟರೆ ಆ್ಯಂಡ್ ಸೆಕೆಂಡ್ ವೀಕ್ ನಾವು ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ನಮ್ಮದು ಪ್ರಿಪ್ರೇಷನ್ಸ್ ಇದೆ ಇಷ್ಟು ಥಿಯೇಟ್ರ್ ಹೋಗುತ್ತೆ ಇಷ್ಟು ಉಳ್ಕೊಳ್ಳುತ್ತೆ ಇದರಲ್ಲಿ ನಮ್ಮ ಆಡಿಯನ್ಸ್ ಎಲ್ಲಿದ್ದಾರೆ ಒಳ್ಳೆ ರೆಸ್ಪಾನ್ಸ್ ಎಲ್ಲಿ ಬರ್ತಾ ಇದೆ ಎಲ್ಲೆಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ಆ ಏರಿಯಾಗಳನ್ನ ಇಟ್ಕೊಂಡು ಆಲ್ರೆಡಿ ಪ್ಲ್ಯಾನ್ ಇದು ಹದಿನೈದು ದಿವಸದ ಮುಂಚೆನೇ ಆಗಿದೆ ಟೂ ವೀಕ್ಸ್ ಬಿಫೋರ್ ಆಗಿರೋ ಪ್ಲ್ಯಾನ್ ಈಗ ರಿಷಬ್ ಶೆಟ್ಟಿ ಅವ್ರದ್ದು ಬಿ ಶೆಟ್ಟಿ ಅವ್ರದ್ದು ಎಲ್ಲರದು ಒಂದು ಜಾನರ್ ಆಫ್ ಫಿಲಮ್ಸ್ ಇದೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಂದು ಥಿಯೇಟರ್ ಆಡಿಯನ್ಸ್ ಇದ್ದಾರೆ ಅದು ಸಾಯದೆ ಇಲ್ಲ ಆಡಿಯನ್ಸ್ ಅಷ್ಟು ಸ್ಟ್ರಾಂಗ್ ಆಡಿಯನ್ಸ್ ಸೊ ಅಂತ ಆಡಿಯನ್ಸ್ ನೀವು ಫೈನಲ್ ಮೆಸೇಜ್ ಏನು ಕೊಡ್ಲಿಕ್ಕೆ ನಾನು ಮೆಸೇಜ್ ಅಲ್ಲ ಇದು ನಮ್ ಕೆಲಸ ಮುಗ್ದಿದೆ ನೀವು ನೋಡಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇಪ್ಪತ್ನಾಲ್ಕು ಜನ ಸೇರಿ ಯಾವ ತರ ಸಿನಿಮಾ ಮಾಡಿದ್ದಾರೆ ಹೋಲ್ ಇಂಟೆನ್ಷನ್ ನಿಮ್ಮನ್ನು ಎಂಟರ್ಟೈನ್ ಮಾಡ್ಬೇಕಂತ ಇವತ್ತು ಸಿನಿಮಾ ಜನರ ಜೊತೆ ನೋಡಿದಾಗ ಆ ಪರ್ಪಸ್ ಸರ್ವಾಗಿದೆ ಅಂತ ಅನ್ಕೊಂಡಿದೀನಿ ನಾನು ಕಂಡು ಮುಂದೆ ಅದು ಆಗಿದೆ ಅಂತ ತಕ್ಷಣ ನಾನು ಅದನ್ನು ನಂಬೋರಲ್ಲ ನಿಮಗೆ ನೀವು ನೀವೆಷ್ಟು ಎಂಜಾಯ್ ಮಾಡಿದ್ರು ನಾನು ಜೊತೆ ಹಂಚ್ಕೊಳ್ಳಿ ಸೋಷಿಯಲ್ ಮೀಡಿಯಲ್ಲಿ ಟೈಪ್ ಮಾಡ್ಬೋದು ನೀವು ನನಗೆ ಟ್ವೀಟ್ ಮಾಡ್ಬೋದು ಏನು ಬೇಕಾದ್ರೂ ಮಾಡ್ಬೋದು ವೇಟಿಂಗ್ ಫಾರ್ ಯುವರ್ ರೆಸ್ಪಾನ್ಸ್ ನಮ್ಮ ಕೆಲಸ ನಿನ್ನೇ ಮುಗಿದಿದೆ ಒಳ್ಳೆದಾಗಿ